ನಮಸ್ಕಾರ, ನನ್ನ ಹೆಸರು ಮಮತಾ ಅಂತ, ಮೈಸೂರಿನ ನಿವಾಸಿ. ಮೊದಲಿಗೆ ನಾನು ಗುರೂಜಿ Srivatsa Kashyap ರವರಿಗೆ ನನ್ನ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೀನಿ. 307ನೇ ಸಂಕಲ್ಪ ಶಕ್ತಿ ಕ್ರಿಯಾಗಾರದಲ್ಲಿ ಭಾಗವಹಿಸಿದ ನನ್ನೊಂದೆರಡು ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಶಿಬಿರ ಮುಗ್ದಾಗಲೇ 2-3 ದಿನ ಆಯಿತು. ಅವತ್ತಿನಿಂದ ನನ್ನ ಮನಸ್ಸು ಶಾಂತವಾಗಿ ಪ್ರಫುಲ್ಲವಾಗಿದೆ. ಅದೇ ಅಲ್ಲದೆ ಯಾವಾಗಲೂ ಪಾಸಿಟಿವ್ ವಿಷಯಗಳನ್ನು ಮಾತ್ರ ಯೋಚಿಸ್ತಾ ಇರುತ್ತೆ. ಯಾವುದೇ ರೀತಿ ನೆಗೆಟಿವ್ ವಿಷಯಗಳು ಮನಸ್ಸಿಗೆ ಬಂದರೆ ಅದನ್ನು ತನ್ನಿಂದ ತಾನೇ ಮನಸ್ಸು ತಳ್ಳಿಬಿಡುತ್ತೆ. ಇನ್ನೊಂದು ವಿಶೇಷ ಅಂತಂದರೆ, ನಮ್ಮ ಹತ್ತಿರದ ಸಂಬಂಧಿ 93 ವರ್ಷದ ವಯೋವೃದ್ಧರೊಬ್ಬರು ಹಾಸಿಗೆ ಹಿಡಿದು ನರಳ್ತಾ ಇದ್ದರು. ಶಿಬಿರ ಮುಗಿದ ದಿನ ಸಾಯಂಕಾಲ ಅವರಿಗೆ ನಮಸ್ಕಾರ ಮಾಡಿಕೊಂಡು ನಾನು ಊರಿಗೆ ವಾಪಸ್ ಬಂದಿದ್ದೆ. ಅವತ್ತಿನ ದಿನ ರಾತ್ರಿನೇ ಅವರಿಗೆ ಆ ನರಳಾಟದಿಂದ ಮುಕ್ತಿ ಸಿಕ್ಕು ದೇವರ ಪಾದವನ್ನು ಸೇರಿಕೊಂಡಿದ್ದಾರೆ. ಅದರಲ್ಲಿ ನನಗೆ ಸಿಕ್ಕ ಮೊದಲ ಗುರುಗಳು ಗುರೂಜಿ Srivatsa Kashyap ರವರು. ಈ ಶಿಬಿರದಲ್ಲಿ ನಮ್ಮಂತಹ ಸಾಮಾನ್ಯ ಜನರಿಗೆ ಬರುವಂತಹ ದಿನನಿತ್ಯದ ಸಮಸ್ಯೆಗಳು, ಭಾವನಾತ್ಮಕ, ದೈಹಿಕ ಅಥವಾ ಮಾನಸಿಕ, ಸಾಂಸಾರಿಕ ಸಮಸ್ಯೆಗಳು ಏನೇ ಇರಲಿ, ಅದಕ್ಕೆ ಪರಿಹಾರವನ್ನು ಗುರೂಜಿಯವರು ತಾವು ಸಾಧನೆಯನ್ನು ಮಾಡಿ ಯಾವ ತಂತ್ರಗಳು ಅತಿಯಾಗಿ ಪರಿಣಾಮ ಬೀರುತ್ತದೆಯೋ, ನಿರೀಕ್ಷಿತ ಪರಿಣಾಮ ಬೀರುತ್ತದೆಯೋ ಅಂತಹ ತಂತ್ರಗಳಿಂದ ನಮ್ಮ ಸಮಸ್ಯೆಗಳಿಗೆ ಅತೀ ಕಡಿಮೆ ಸಮಯದಲ್ಲಿ ನಾವೇ ಪರಿಹಾರ ಕಂಡುಕೊಳ್ಳುವ ಮಾರ್ಗವನ್ನು ಪ್ರಾತ್ಯಕ್ಷಿಕೆ ಸಹಿತ ತೋರಿಸ್ಕೊಡ್ತಾರೆ. ಇದರ ಜೊತೆಗೆ ಪ್ರಭಾವಳಿಯನ್ನು ಹಿಗ್ಸೋದು, ಪಾಸಿಟಿವ್ ಥಿಂಕಿಂಗ್ ಹೇಗೆ ಬೆಳೆಸ್ಕೊಳ್ಳೋದು, ಪಂಚಕರ್ಮ ಕ್ರಿಯಾಧ್ಯಾನ ಎಲ್ಲವನ್ನ ಕಲಿಸ್ಕೊಡ್ತಾರೆ. ಪಂಚಕರ್ಮ ಕ್ರಿಯಾಧ್ಯಾನದ ಅನುಭವವಂತೂ ಅದ್ಭುತ, ಅದನ್ನು ವರ್ಣಿಸಲು ಅಸಾಧ್ಯ. ಆಧ್ಯಾತ್ಮ ಮತ್ತು ಸಂಸಾರವನ್ನು ಎರಡನ್ನೂ ಜೊತೆ ಜೊತೆಯಾಗಿ ಹೇಗೆ ಬ್ಯಾಲೆನ್ಸ್ ಮಾಡಿಕೊಂಡು ನೆಮ್ಮದಿಯಾಗಿ ಬದುಕುವ ಮಾರ್ಗವನ್ನು ನಾವು ಇಂತಹ ಶಿಬಿರಗಳಲ್ಲಿ ಕಲಿಬಹುದು. ಆನಂತರ ಪೂರ್ವಜನ್ಮದ ಪುಣ್ಯವಿದ್ದರೆ ಮಾತ್ರ ನಮಗೆ ಇಂಥ ಶಿಬಿರಕ್ಕೆ ಭಾಗವಹಿಸಲು ಸಾಧ್ಯ ಅನ್ನೋದು ನನ್ನ ಅನಿಸಿಕೆ. ಮತ್ತು ನಾನೀಗ ಗುರೂಜಿಯವರಿಗೆ, ಅವರ ಕುಟುಂಬ ವರ್ಗದವರಿಗೆ ಮತ್ತು ಶಿಬಿರವನ್ನು ಆಯೋಜಿಸಲು ನೆರವಾದವರೆಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸಿ ನನ್ನೊಂದೆರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.